ಮಿಷನ್ ಆಸ್ಪತ್ರೆಯಲ್ಲಿನ ಕುಂದುಕೊರತೆಗಳನ್ನು ಶೀಘ್ರವೇ ಸರಿಪಡಿಸಿಕೊಳ್ಳದಿದ್ದರೆ ಆಸ್ಪತ್ರೆಯ ಮೇಲೆ ಶಿಸ್ತು ಕ್ರಮ ಜರುಗಿಸಿ ಆಸ್ಪತ್ರೆಯನ್ನು ಮುಚ್ಚಿಸಬೇಕಾಗುತ್ತದೆ ಎಂದು ಹಾಸನ ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ವಿಜಯ್ ಗೊರೂರ್ ತಿಳಿಸಿದ್ದಾರೆ. ವಿವಿಸಿ ಟಿವಿಗೆ ಮಾಹಿತಿ ನೀಡಿದ ಅವರು, ಮಿಷನ್ ಆಸ್ಪತ್ರೆಯಲ್ಲಿನ ವ್ಯವಸ್ಥೆ ಕುರಿತು ನಮಗೆ ಬಂದ ದೂರಿನ ಮೇರೆಗೆ ಭೇಟಿ ನೀಡಿ ಸ್ಥಳ ಪರಿಶೀಲನೆ ಮಾಡಿದ್ದೇವೆ. ಒಳಚರಂಡಿಯ ವ್ಯವಸ್ಥೆ, ಬಯೋಮೆಡಿಕಲ್ ವೇಸ್ಟೇಜ್ ಕುರಿತು ಇತರೆ ಅವ್ಯವಸ್ಥೆಗಳ ಆಗರವಾಗಿದೆ. ಸಾಕಷ್ಟು ಸಮಸ್ಯೆಗಳನ್ನು ಪರಿಹರಿಸದೆ ಆಸ್ಪತ್ರೆಯನ್ನು ನಡೆಸಿಕೊಂಡು ಹೋಗುತ್ತಿದ್ದಾರೆ. ನಾವು ಕಳೆದ ತಿಂಗಳೇ ಎಲ್ಲ ಖಾಸಗಿ ಆಸ್ಪತ್ರೆ ಹಾಗೂ ಕ್ಲಿನಿಕ್ಗಳಿಗೆ ಎಲ್ಲ ರೀತಿಯ ಗೈಡ್ಲೈನ್ ನೀಡಿ ನೋಟಿಸ್ ಕೂಡ ನೀಡಿದೆವು. ಇನ್ನು ಹದಿನೈದು ದಿನಗಳ ಕಾಲಾವಕಾಶ ನೀಡುತ್ತೇವೆ. ಅಷ್ಟರಲ್ಲಿ ಅವರು ಎಲ್ಲ ತೊಂದರೆಗಳನ್ನು ನಿವಾರಿಸಿಕೊಳ್ಳಬೇಕು. ಇಲ್ಲವಾದಲ್ಲಿ ಕೂಡಲೇ ಆಸ್ಪತ್ರೆಯನ್ನು ಸೀಸ್ ಮಾಡುತ್ತೇವೆ ಎಂದರು.
ಡಾಕ್ಟರ್ ವಿಜಯ್ ಗುರುವರು, ಹಾಸನ ತಾಲೂಕು ವೈದ್ಯಾಧಿಕಾರಿಗಳು. ಈಗ ಹೋದ ತಿಂಗಳೇ ನಾವು ರೀಜನಲ್ ಕಮಿಷನರ್ ನೇತೃತ್ವದಲ್ಲಿ ಎಲ್ಲ ಪ್ರೈವೇಟ್ ನರ್ಸಿಂಗ್ ಹೋಮ್ಸು ಮತ್ತು ಪ್ರೈವೇಟ್ ಹಾಸ್ಪಿಟ್ಲ್ ಏನು ಅರವತ್ತೈದು ಪ್ರೈವೇಟ್ ಹಾಸ್ಪಿಟಲ್ಸು, ನರ್ಸಿಂಗ್ ಹೋಮ್ಸ್ ಎಲ್ಲ ಇದ್ದಾವೆ, ಅವ್ರಿಗೆಲ್ಲ ಹೋಗಿ ಒಳಚರಂಡಿ ವ್ಯವಸ್ಥೆ ಸರಿಯಾಗಿರಬೇಕು, ಮತ್ತು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಸರಿ ಇರಬೇಕು, ಮತ್ತು ಬಯೋಮೆಡಿಕಲ್ ವೇಸ್ಟ್ ಮ್ಯಾನೇಜ್ಮೆಂಟ್ ಸರಿ ಇರಬೇಕು, ಮತ್ತು ಈಗ ಅಗ್ನಿ ಸುರಕ್ಷತೆ ಬಗ್ಗೆ ಗೈಡ್ಲೈನ್ಸ್ಗಳು ಬಂದಿದ್ದಾವೆ, ಅದನ್ನು ಕೆಲವು ಹಾಸ್ಪಿಟ್ಲ್ಗಳು ಅಳವಡಿಸ್ಕೊಂಡಿಲ್ಲ. ಸೊ ಇದ್ರ ಬಗ್ಗೆ ಸುಮಾರು ನೋಟಿಸ್ಗಳು ಕೊಟ್ಟಿದ್ವಿ. ಇದ್ರ ಬಗ್ಗೆ ಮೇರಿ ಜೋಸೆಫ್ ಅವರು ಒಬ್ಬರು ಇದರಲ್ಲಿ ಸಾಮಾಜಿಕ ಹೋರಾಟಗಾರರು ಪ್ರೆಸ್ ಮೀಟಲ್ಲಿ ಮಾತಾಡಿದರು, ಈ ಮಿಷನ್ ಹಾಸ್ಪಿಟ್ಲು ಸರಿಯಾಗಿ ಇದನ್ನೆಲ್ಲ ಇದು ಮಾಡ್ಕೊಂಡಿಲ್ಲ ಅಂತ. ಅದಕ್ಕೆ ಇವತ್ತು ಭೇಟಿ ನೀಡಿ ಇವತ್ತು ಇನ್ನು ಹದಿನೈದು ದಿನದೊಳಗಡೆ ಅವರಿಗೆ ನೋಟಿಸ್ ಕೊಡ್ತೀವಿ, ಕಾಲಾವಕಾಶ ಕೊಡ್ತೀವಿ. ಇವನ್ನೆಲ್ಲ ಸರಿ ಮಾಡಿಸ್ಕೊಂಡು ಅವರು ವರದಿ ನಮಗೇನಾದರೂ ಬ ಕೊಡದೇ ಇದ್ದರೆ ಅವ್ರದ್ದು ಹಾಸ್ಪಿಟಲ್ನ ಕ್ಲೋಸ್ ಮಾಡಿಸ್ತೀವಿ. ಹಾಗೆ ಕೂಡ ಸುಮಾರು K P M E.
So ಮೊನ್ನೆ ನಾವು ಒಂದು ಕುಂದುಕೊರತೆ ಸಮಿತಿಯಲ್ಲಿ ಮೀಟಿಂಗಲ್ಲಿ ಮೇರಿ ಜೋಸೆಫ್ ಅಂತ ಅಂದ್ಬಿಟ್ಟು ಸಮಾಜ ಕಾರ್ಯಕರ್ತರು ಅವರೀಗ ಸಿ ಎಸ್ ಐ ಹಾಸ್ಪಿಟ್ಲ್ ಬಗ್ಗೆ ದೂರುಗಳು ನೀಡಿರ್ತಾರೆ. ಏನಂದರೆ ಒಂದು ಯು ಜಿ ಡಿ ಪ್ರಾಬ್ಲಮ್ ಇದೆ, ಆಮೇಲೆ ಬಯೋ ವೇಸ್ಟ್ ಮ್ಯಾನೇಜ್ಮೆಂಟು ಸಮಪರ ಸಮರ್ಪಕವಾಗಿ ಮಾಡ್ತಾಯಿಲ್ಲ ಅಂತ ಒಂದು ದೂರು, ಜೊತೆಗೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಿಂದ ಪರ್ಮಿಷನ್ ತೊಗೊಂಡಿಲ್ಲ ಅಂತ ಒಂದು ದೂರುಗಳನ್ನ ಕೊಟ್ಟಿದ್ದಾರೆ. ಅದನ್ನು ನಾವು ನಿನ್ನೆ ಮೀಟಿಂಗಲ್ಲಿ ಡಿಸ್ಕಷನ್ ಮಾಡಿದಾಗ ಇವತ್ತು ನಾವು ಮತ್ತು ಈ ತಾಲೂಕು ವೈದ್ಯಾಧಿಕಾರಿಗಳ ಜ ವಿಜಯಗುರು ಜಂಟಿಯಲ್ಲಿ ಬಂದು ಇವತ್ತು ತಪಾಸಣೆ ನಡೆಸಿ ಇಲ್ಲಿ ಕುಂದುಕೊರತೆಗಳ ನೋಡಿ ಅದನ್ನು ನಾವು ಒಂದು ಏಳು ದಿವಸ ಟೈಮ್, ಸರ್ ಹೇಳ್ದಂಗೆ ಒಂದು ಐದು ಫಿಫ್ಟೀನ್ ಡೇಸ್ ಟೈಮ್ ಕೊಟ್ಟು ನೋಟಿಸ್ ಕೊಡ್ತೀವಿ. ಸಪೋಸ್ ಹದಿನೈದು ದಿವಸದ ಮೇಲೆ ಏನಾದರೂ ಅವರು ಕ್ರಮ ಕೈಗೊಳ್ಳಿಲ್ಲ ಅಂದರೆ ನಾವು ಕೆ ಪಿ ಎಮ್ನ ಸರ ಅದೇನು ಮಾಡಬೇಕು ಅದಕ್ಕೆ ನಾವು ಆ್ಯಕ್ಷನ್ ತೊಗೊತೀವಿ.